ಓಂ ಸೋಂ ಸೋಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ನಮಗೆ ಅದೃಷ್ಟ ಕೊಡ್ತಕ್ಕಂಥ ಗೆರೆಗಳು ಯಾವ್ದ್ಯಾವುದು? ಹಸ್ತ ಸಾಮುದ್ರಿಕ ಎಲ್ಲರಿಗೂ ಗೊತ್ತು. ಇಲ್ಲಿ ನಾವು ಗಂಡ್ಮಕ್ಳಾದರೆ ಬಲಗೈ ನೋಡ್ಕೋಬೇಕಾ, ಹೆಣ್ಮಕ್ಳಾದರೆ ಎಡಗೈ ನೋಡ್ಕೋಬೇಕಾ, ಕನ್ಫ್ಯೂಷನ್ಸ್ ಬರುತ್ತೆ. ಆ ಥರ ಏನಿಲ್ಲ, ಎಲ್ಲರೂ ಕೂಡ ಬಲಗೈನೇ ನೋಡ್ಕೋಬೋದು, ಎಡಗೈ ನೋಡ್ಕೋಬೇಕು ಅಂತ ರೂಲ್ಸ್ ಏನಿಲ್ಲ. ಎಕ್ಸ್ಟ್ರಾ ಬೇಕು ಅಂದರೆ ಎಡಗೈ ಎರಡು ಕೈ ನೋಡ್ಕೊಳ್ಳಿ, ಒಂದೇ ಕೈ ಅಂತಲ್ಲ, ಎರಡು ಕೈಯು ನಿಮ್ಮದೇ, ಎರಡು ಕೈನೂ ನೋಡ್ಕೊಳ್ಳಿ. ಹೆಚ್ಚಾಗಿ ಬಲಗೈನ ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಇಬ್ಬರೂ ನೋಡ್ಕೊಳ್ತಕ್ಕಂಥದ್ದು ಮಾಡ್ಕೋಬೋದು, ನೋಡ್ಕೋಬೋದು, ಇಂಪಾರ್ಟೆಂಟ್. ಹಸ್ತದಲ್ಲಿ ಕೆಲವು ಅದೃಷ್ಟಗಳನ್ನ ಭಗವಂತ ಇಂಡಿಕೇಷನ್ ಮಾಡಿರ್ತಾನೆ. ಅದು ಪ್ರತಿಯೊಂದು ಕ್ಷೇತ್ರದಲ್ಲೂ ಇರುತ್ತೆ. ಏಕೆಂದರೆ ಗೆರೆ ಅನ್ನೋದು ಸಿಕ್ಕಾಪಟ್ಟೆ ಇದೆ, ಹೆವಿ, ಈ ಹಸ್ತದಲ್ಲಿ ಹೆವಿ ಇದೆ. ಒಬ್ಬರಿಗೆ ನಾವು ಹಸ್ತ ತೋರಿಸ್ಬಿಟ್ಟು ನಾನು ನೋಡಿ ನೋಡಿ ಅಂತ ತೋರ್ಸೋಕೆ ಹೋಗಬಾರ್ದು. ಯಾರಾದರೂ ಹೇಳ್ದಾಗ ಸುಮ್ಮನೆ ನೋಡ್ಕೋಬೇಕು, ಇದೇ ಶಾಸ್ತ್ರ. ನಾನು ಇನ್ನೊಬ್ರಿಗೆ ತೋರ್ಸೋಕೆ ಹೋಗ್ತೀನಿ ಅಂದರೆ ಅದು ಅಷ್ಟು ಕ್ಲೀನಾಗಿ ಕಂಡುಹಿಡಿಯೋಕ್ಕಾಗಲ್ಲ ಇನ್ನೊಬ್ಬರು, ನೀವೇ ಕಂಡುಹಿಡ್ಕೋಬೇಕು. ಯಾಕೆಂದರೆ ನಿಮ್ಮ ಹಸ್ತರೇಖೆಗಳು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಕರೆಕ್ಟಾಗಿ ಗೊತ್ತಾಗಿಲ್ಲ ಅಂದರೆ ಒಂದು ಮೊಬೈಲ್ದು ಫೋಟೋ ತೊಗೊಳ್ಳಿ ಕ್ಲಿಯರಾಗಿ, ಎದುರುಗಡೆಗಿಂತ ಆ ಮೊಬೈಲಲ್ಲಿ ಚೆನ್ನಾಗಿ ಕಾಣುತ್ತಂತೆ. ಸೊ ಕ್ಯಾಮ್ರಾದಲ್ಲಿ ಬರ್ತಕ್ಕಂಥ ಗೆರೆಗಳು ನೀಟಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಟ್ರೈ ಮಾಡಿ. ಹಾಗೆ ನಮಗೆ ಜೀವನದಲ್ಲಿ ಅದೃಷ್ಟ ಸಿಗುತ್ತಾ, ಒಂಥರ ಸಡನ್ ಲಕ್ ಅಂತ ಹೇಳ್ತೀವಿ. ಏ ಇವನ್ ಲೈಫ್ ಹಿಂಗೆ ಇತ್ತು, ಹಿಂಗಾಯಿತು, ಅಥವಾ ಅಟ್ಲೀಸ್ಟ್ ನಿಮ್ಮ ಕರ್ಮಕ್ಕೆ ತಕ್ಕಂತೆ ಯಾವ ಥರ ಲಕ್ ಬರುತ್ತಾ, ಸ್ವಲ್ಪ ಇದೆಯಾ ನನಗೆ ಅಂತ ನೋಡ್ಕೊಳ್ಳೋದಕ್ಕೆ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಒಂದು ಲೈನ್ಸ್ನ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ನಿಮ್ಮ ನಿಮ್ಮ ಕೈ ಗೊತ್ತು, ನೋಡ್ಕೊಳ್ಳಿ. ಸೊ ಎಲ್ಲರೂ ನಿಮ್ಮ ನಿಮ್ಮ ಬಲಗೈ ನೋಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದು ಹಾರ್ಟ್ ಲೈನ್ ಅಂತ ಕರಿತೀವಿ, ಹೃದಯ ರೇಖೆ. ಈ ಸೆಂಟ್ರಲ್ ಬರ್ತಕ್ಕಂಥದ್ದು ಹೆಡ್ಲೈನ್, ತಲೆಯ ರೇಖೆ. ಹಾಗೆ ಈ ಕ್ರಾಸ್ ಆಗಿರ್ತಕ್ಕಂಥದ್ದು ಲೈಫ್ ಲೈನ್, ಜೀವನ ರೇಖೆ. ಇಲ್ಲಿ ಈ ಹಾರ್ಟ್ ಲೈನು ಮತ್ತು ಹೆಡ್ಲೈನು ಈ ಸೆಂಟ್ರಲ್ ಜಾಗ ಇರುತ್ತೆ ಪ್ರತಿಯೊಬ್ಬರಿಗೂ. ನೋಡಿ, ಈ ತೋರು ಬೆರಳು ಗುರುವಿನ ಬೆರಳು ಅಂತ ಕರಿತೀವಿ. ನೋಡಿ, ಇಲ್ಲಿ ಜಾಗ ಸೀದಾ ಸೆಂಟ್ರಲ್ ಜಾಗ ಇದೆ. ಒಬ್ಬೊಬ್ಬರಿಗೆ ಇರಲ್ಲ, ಆಲ್ಮೋಸ್ಟ್ 90% ಇರುತ್ತೆ. ಆದರೂ ತೊಂದರೆ ಇಲ್ಲ. ಕನ್ಫ್ಯೂಷನ್ ಆಯಿತು ಅಂದರೆ ಇದು ಹಾರ್ಟ್ ಲೈನ್ ನೋಡ್ಕೊಳ್ಳಿ, ಹೆಡ್ಲೈನ್ ನೋಡ್ಕೊಳ್ಳಿ, ಈ ಸೆಂಟ್ರ್ ನೋಡ್ಕೊಂಬಿಡಿ. ಇನ್ನೂ ಕನ್ಫರ್ಮ್ ಆಗಬೇಕು ಅಂದರೆ ತೋರು ಬೆರಳನ್ನ ಕೆಳಗಡೆ ಸೀದಾ ತೊಗೊಬನ್ನಿ ನಿಮ್ಮ ಬೆರಳನ್ನ. ಸೊ ಇಲ್ಲಿ ಯಾವುದಾದ್ರೂ ಇಂಟು ಮಾರ್ಕ್ ಇದೆಯಾ ಅಂತ ನೋಡಬೇಕು. ಇಂಟು, ಸೊ ಇಂಟು ಮಾರ್ಕ್ ಇದ್ದಲ್ಲಿ ಅದೃಷ್ಟ ಅಂತ ಹೇಳ್ತಾರೆ. ಅದೃಷ್ಟ ಎಷ್ಟಿರಬೇಕು, ಇದು ಬಹಳ ಇಂಪಾರ್ಟೆಂಟು. ಇಂಟು ಮಾರ್ಕು ಒಂದು, ಅದ್ರ ಕೆಳಗಡೆ ಇನ್ನೊಂದು, ಮ್ಯಾಕ್ಸಿಮಮ್ ಎರಡಿದ್ರೆ ಬಹಳ ಅದೃಷ್ಟವಂತರು ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಬಹಳ ಅದೃಷ್ಟವಂತರು. ಒಂದಿದ್ರೆ ಅದೃಷ್ಟವಂತರೇ, ಅದರಲ್ಲಿ ಎರಡು ಮಾತಿಲ್ಲ. ಎರಡಿದ್ರೆ ಸಿಕ್ಕಾಬಟ್ಟೆ ಅದೃಷ್ಟವಂತರು. ಹಾಗಾದರೆ ಮೂರಿದೆ ಸರ್ ನನಗೆ, ದುರಾದೃಷ್ಟವಂತರು. ತಲೆ ಕೆಡಿಸ್ಕೋಬೇಡಿ. ಮೂರಿದ್ರೆ ಅದೃಷ್ಟ ಬರುತ್ತಂತೆ, ಕಿತ್ಕೊಂಡು ಹಂಗೆ ಹೊಂಟೋಗ್ಬಿಡುತ್ತೆ ಮೂರಿದ್ರೆ. ಎರಡಿದ್ರೆ ಸ್ವಲ್ಪ ಸೇಫಲ್ಲಿರ್ತಾರೆ ಯಾವಾಗಲೂ, ಬಹಳ ಅದೃಷ್ಟ. ಈ ಅದೃಷ್ಟ ಯಾವುದ್ರಲ್ಲಿ ಬರುತ್ತೆ? ಜಾತಕ ಅದೃಷ್ಟ ಅಂತ ಹೇಳಿದ್ದಾರೆ. ನಿಮಗೆ ಅದು ದುಡ್ಡಿನಲ್ಲಿ ಅದೃಷ್ಟ ಬರುತ್ತಾ, ಜಾಬಲ್ಲಿ ಅದೃಷ್ಟ ಬರುತ್ತಾ, ಮದುವೆ ಜೀವನದಲ್ಲಿ ಅದೃಷ್ಟ ಬರುತ್ತಾ, ಅಥವಾ ಆರೋಗ್ಯದಲ್ಲಿ ಅದೃಷ್ಟ ಬರುತ್ತಾ, ಏಂತ್ರಲ್ಲಿ ಅದೃಷ್ಟ ಬರುತ್ತೆ? ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ನಿಮ್ಮ ದಶಾಭುಕ್ತಿಗಳು, ನಿಮಗೆ ಯಾವ ದಶಾ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ. ಈಗ ಎಕ್ಸಾಂಪಲ್, ಸಾರ್ ನಂಗೆ ರಾಹು ದಶ ನಡೀತಾ ಇದೆ, ಸಾರ್ ನಂಗೆ ಶುಕ್ರ ದಶ ನಡೀತಾ ಇದೆ. ನೋಡಿ, ಕೋಟ್ಯಾಂತರ ಜನಗಳಿಗೆ ಒಂದೇ ದಶ ನಡೀತಾ ಇರ್ಬೋದು. ರಾಹುನೇ ನಡೀತಾ ಇರ್ಬೋದು, ಶುಕ್ರನೇ ನಡೀತಾ ಇರ್ಬೋದು, ಗುರು ನಡೀತಾ ಇರ್ಬೋದು, ಶನಿ ನಡೀತಾ ಇರ್ಬೋದು. ಪ್ರತಿಯೊಬ್ಬರ ಕರ್ಮಗಳು ಬೇರೆ ಬೇರೆ ಬೇರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನಿಮ್ಮ ಜಾತಕ, ನಿಮ್ಮ ರಾಹು ದಶನೇ ಬೇರೆ ಕಾಂಬಿನೇಷನ್ಸ್ ಇರುತ್ತೆ, ಅವರ ಶುಕ್ರದಶ ಅವರಿಗೆ ಬೇರೆ ಇರುತ್ತೆ, ಅಥವಾ ಅವ್ರಿಗೂ ರಾಹು ದಶನೇ ನಡೀತಾ ಇದ್ದರೆ ಅವ್ರ ಕಾಂಬಿನೇಷನ್ ಬೇರೆ ಇರುತ್ತೆ. ಸರ್ ನಮಗೆ ರಾಹು ದಶನೇ ನಡೀತಾ ಇದೆ, ಎಲ್ಲರಿಗೂ ಒಂದೇ ಫಲ, ಈ ಮೂಢನಂಬಿಕೆಗೆ ಹೋಗಬೇಡಿ. ನಿಮ್ಮ ನಿಮ್ಮ ದಶಾಭುಕ್ತಿಗಳಲ್ಲಿ ಅದೃಷ್ಟದ ಕಾಂಬಿನೇಷನ್ಸ್ ಇರುತ್ತೆ. ಇಲ್ಲಿ ಇಂಡಿಕೇಷನ್ಸ್ ಇದ್ದರೆ ನಿಮ್ಮ ಕೈಯಲ್ಲಿ ದಕ್ಕುತ್ತೆ ಅಂತ ಅರ್ಥ. ಅದು ಯಾವಾಗ ದಕ್ಕುತ್ತೆ ಅನ್ನೋದು ದಶಾಭುಕ್ತಿಗಳು ಗುಡ್ ಟೈಮ್ ಬ್ಯಾಡ್ ಟೈಮ್ ಹೇಳ್ತಾ ಇರುತ್ತೆ. ಅದು ಯಾವ ವಿಚಾರ ಅಂತ ಹೇಳ್ತಾ ಇರುತ್ತೆ. ಇದರಲ್ಲಿ ನಿಮಗೆ ಜಾಸ್ತಿ ಲಕ್ಕಿದೆ ನಿಮ್ಮ ಜಾತಕದಲ್ಲಿರುತ್ತೆ. ನಿಮ್ಮ ಹಸ್ತರೇಖೆ ತೋರಿಸ್ಬಿಟ್ಟು ನಂಗೆ ಲಕ್ಕಿದೆ ಓಕೆ ತೋರಿಸ್ತೀರಾ ಎಷ್ಟೋ ಜನ. ಯಾವಾಗ ಅನ್ನೋ ಟೈಮ್ಗೆ ಗೆರೆ ಏನು ಮಾಡುತ್ತೆ? ಸ್ವಲ್ಪ ಜನ ಇದನ್ನು ಥಿಂಕ್ ಮಾಡಬೇಕು. ಮದುವೆ ಯಾವಾಗ ಆಗುತ್ತಾ ಅಂತ ಎಷ್ಟೋ ಜನ ಪ್ರಶ್ನೆ ಕೇಳ್ತಾರೆ, ಯಾವಾಗ ಆಗುತ್ತೆ ಸರ್ ನಂದು ಅಂತ. ಹಸ್ತರೇಖೆ ತೋರಿಸಿದ್ರೆ ಹೆಂಗೆ ಹೇಳೋದು? ಹಸ್ತರೇಖೆಯಲ್ಲಿ ಕೆಲವೊಂದು ಇಂಡಿಕೇಷನ್ಸ್ ಅಷ್ಟೇ, ಜಾತಕಕ್ಕೆ ಹೋಗಬೇಕು. ಹಾಗೆ ಜೀವನದಲ್ಲಿ ನನಗೆ ಅದೃಷ್ಟ ಇದೆಯಾ ಸರ್? ಇಂಟು ಮಾರ್ಕ್ ಇದೆಯಾ ನೋಡ್ಕೊಳ್ಳಿ. ಒಂದಿದೆಯಾ ಅದೃಷ್ಟ, ಎರಡಿದೆಯಾ ಸಿಕ್ಕಾಬಟ್ಟೆ ಅದೃಷ್ಟ, 3 4 5 ಇದ್ದರೆ ಸ್ವಲ್ಪ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ 3 4 5 ಯಾರಿಗಿರುತ್ತೆ? ನಿಮ್ಮ ಜಾತಕದಲ್ಲೂ ಸಮಸ್ಯೆಗಳು ಬರ್ತಕ್ಕಂಥದ್ದು. ಸೊ 1 2 ಇದ್ದವರಿಗೆ ನಿಮ್ಮ ದಶಾಭುಕ್ತಿ ಯಾವಾಗ ಟೈಮ್ ಚೆನ್ನಾಗಿದೆ ಅಂತ ನೋಡ್ಕೋಬೇಕು. ನೋಡಿ, ಹಸ್ತ ಅಂತಕ್ಕಂಥದ್ದು ಲೈಫ್ ಲಾಂಗ್. ಇದೊಂದು ನೀವು ನೋಡ್ಕೊಂಡಾಗ ಆ ವ್ಯಕ್ತಿಗೆ 10 ವರ್ಷಕ್ಕೆ ಸಿಗುತ್ತಾ, 20 ವರ್ಷಕ್ಕೆ ಸಿಗುತ್ತಾ, 30 ವರ್ಷಕ್ಕೆ ಸಿಗುತ್ತಾ? ಸೊ that is secret ಜಾತಕ.
ಇಲ್ಲೇನೋ ಇಂಡಿಕೇಷನ್ ಇದೆ. 60 ವರ್ಷ ಆದಮೇಲೆ ಸಿಕ್ಕಿದ್ರೆ ಏನು ಮಾಡೋದು? Waste of life. 60 ವರ್ಷ ಆದಮೇಲೆ ಕೆಲವೊಬ್ಬರು ಶ್ರೀಮಂತರಾಗ್ಬಿಡ್ತಾರೆ, ಮಕ್ಕಳಿಂದನೋ ಮತ್ತೊಂದಿಂದನೋ ಅವರಿಂದನೋ. ಬಟ್ ಎಂಜಾಯ್ ಮಾಡೋಕ್ಕಾಗಲ್ಲ ಜೀವನನ. ಏಕೆಂದರೆ ಕಾಯಿಲೆಗಳು ಬಂದ್ಬಿಟ್ಟಿರುತ್ತೆ ಅಷ್ಟೊತ್ತಿಗೆ. ಕೈ ಕೇಳಲ್ಲ, ಕಾಲು ಕೇಳಲ್ಲ, ತಲೆ ಕೇಳಲ್ಲ, ನರ ಕೇಳಲ್ಲ, ಕಣ್ಣು ಕೇಳಲ್ಲ, ಕಾಲು ನೋವು, ಆ ನೋವು, ಈ ನೋವು. ಏನೇ ದುಡ್ಡಿದ್ರು, ಏನೇ ಮನೆ ಇದ್ದರು, ಏನೇ ಕಾರಿದ್ರು ಎಂಜಾಯ್ಮೆಂಟ್ ಮಾಡೋಕ್ಕಾಗಲ್ಲ ವಯಸ್ಸಾದಮೇಲೆ, ಕರೆಕ್ಟ್? ಅದಕ್ಕೆ ಮಿಡ್ಡಲ್ ಏಜ್ಗಳಲ್ಲಿ ನಮಗೆ ಅದೃಷ್ಟ ಬರಬೇಕು ಅಂತ ಹೇಳ್ತಾರೆ. ಅದು ಯಾವುದೇ ಆಗಿರಲಿ, ದುಡ್ಡಿಂದೋ, ಮಕ್ಕಳದೋ, ಮದುವೆದೋ, ಎನಿ ಒನ್ ಅದೃಷ್ಟ ಬರಬೇಕು ಅಂದರೆ ಮಿಡ್ಡಲ್ ಏಜ್, ಅದನ್ನು 20ರಿಂದ 45 ಅಂತ ಕೊಟ್ಟಿದ್ದಾರೆ. ಈ ಟೈಮಲ್ಲಿ ಈ ಗೆರೆ ಇದ್ದು ಯಾರಿಗಾದರೂ ನಿಮ್ಮ ಜಾತಕದ ದಶ ತುಂಬ ಚೆನ್ನಾಗಿದ್ರೆ ಲಕ್. ಯಾರಿಗೆ ಈ ಟೈಮಲ್ಲಿ ದಶ ವೀಕು, ನಿಮ್ಮ ಅದೃಷ್ಟ ಕಡಿಮೆ. ಯಾವ ಟೈಮಲ್ಲಿ ಅದೃಷ್ಟ ಚೆನ್ನಾಗಿರುತ್ತೆ, ನಿಮ್ಮ ದಶಾಭುಕ್ತಿ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಲೈಫ್. ಯಾವ ವಿಚಾರದಲ್ಲಿ ಅದೃಷ್ಟ ಜಾಸ್ತಿ ಕೊಟ್ಟಿದ್ದಾನೆ ದೇವರು, that is secret ಜಾತಕ. ಸೊ ಪ್ರತಿಯೊಂದಕ್ಕೂ ಋಷಿಮುನಿಗಳು ಜಾತಕನ ಕಣ್ಣಿಡಿದು ಕೊಟ್ಟಿರ್ತಕ್ಕಂಥದ್ದು. ಈ ಹಸ್ತರೇಖೆಯಲ್ಲಿ ಸಿಕ್ಕಾಪಟ್ಟೆ ಸೀಕ್ರೆಟ್ಸ್ ಬರುತ್ತೆ. ನನ್ನ ಜೀವನದಲ್ಲಿ ಲಕ್ಸುರಿಯಾಗಿ ಬಳಸ್ತೀನ, ಹಸ್ತ ಸಾಮುದ್ರಿಕದಲ್ಲೂ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಅದು ಇಂಡಿಕೇಷನ್ ಮಾಡುತ್ತೆ, ಬಟ್ ಯಾವಾಗ ಸಿಗುತ್ತೆ ಜಾತಕನೇ. ಬಟ್ ಹಸ್ತ ಸಾಮುದ್ರಿಕ ಶಾಸ್ತ್ರದ ಕೆಲವೊಂದು ಸೀಕ್ರೆಟ್ಸ್ನ ಮುಂದಿನ ದಿನಗಳಲ್ಲಿ ತಿಳಿಸೋಣ. ಜಸ್ಟ್ ನಿಮ್ಮ ಅದೃಷ್ಟದ ಬಗ್ಗೆ ನೋಡ್ಕೊಳ್ಳಿ, ಇದ್ದರೆ ಖುಷಿ ಪಡಿ, ಇಲ್ಲಾಂದರೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಇದು ಒಂದು ಅದೃಷ್ಟ ಮಿಸ್ ಆದರೆ ಬೇರೆ ಬೇರೆ ಅದೃಷ್ಟ ಚೆಕ್ ಮಾಡ್ಕೋಬೇಕು ನೀವು, ಓಕೆ? ಬಟ್ ಇದು ಸ್ಟ್ರಾಂಗ್ ಅದೃಷ್ಟ ಅಂತ ಹೇಳ್ತಾರೆ. ಇಂಟು ಮಾರ್ಕ್ ನಿಮ್ಮದ್ರಲ್ಲಿದ್ದರೆ ನೋಡ್ಕೊಳ್ಳಿ. ಜಾತಕ ಅಂತಕ್ಕಂಥದ್ದು ಮೇಯ್ನ್. ಯಾರೇ ತಲೆಯಿಟ್ಕೊಬಿಡಿ, ಹಸ್ತ ಸಾಮುದ್ರಿಕ ಆಗಿರ್ಬೋದು, ವಾಸ್ತುಶಾಸ್ತ್ರ ಆಗಿರ್ಬೋದು, ನ್ಯೂಮರಾಲಜಿ ಆಗಿರ್ಬೋದು, ಟ್ಯಾರೆಟ್ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಷ್ಟು ವಿದ್ಯೆಗಳಿದೆ ಆ್ಯಡ್ ಆನ್ ಮಾಡ್ಕೋಬೇಕು ನಮ್ಮ ಜಾತಕಕ್ಕೆ. ಅದನ್ನೇ ಮೇಯ್ನಾಗಿ ತೊಗೊಳ್ಳೋದಲ್ಲ. ಎಷ್ಟೋ ಬರುತ್ತೆ, ಮತ್ಸ್ಯಶಾಸ್ತ್ರ ಅಂತ ಬರುತ್ತೆ, ಅಂಗಾಂಗ ಶಾಸ್ತ್ರ ಅಂತ ಬರುತ್ತೆ, ಕನಸಿನ ಶಾಸ್ತ್ರ ಅಂತ ಬರುತ್ತೆ. ಸೊ ಎಷ್ಟು ಶಾಸ್ತ್ರಗಳಿದೆ, ಸಿಕ್ಕಾಪಟ್ಟೆ ಶಾಸ್ತ್ರಗಳಿದೆ, ಎಲ್ಲವೂ ಆ್ಯಡ್ ಬೇಕು. ಒಂಥರ ಎಲ್ಲವೂ ಒಂಥರ ಸ್ನ್ಯಾಕ್ಸ್ ಇದ್ದಂಗೆ. ನಾವು ಒಂಥರ ಊಟ ಮಾಡ್ತಾಯಿದ್ದೀವಿ ಅಂದರೆ ಹಪ್ಪಳ, ಅದು ಏನೇನೋ ಕೇಳ್ತಿರಲ್ಲ, ಅದು ಇದು ಎಕ್ಸೆಟ್ರಾ, ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಸ್ವೀಟ್ಸ್ ಆಗಿರ್ಬೋದು, ಇದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಶಾಸ್ತ್ರಗಳು ಆ್ಯಡ್ ಮಾಡಿಕೊಂಡಾಗ ರುಚಿ ಜಾಸ್ತಿ, ಒಂಥರ ಸಮಾಧಾನ ತೃಪ್ತಿ ಅಂತಿರಲ್ಲ, ಆ ರೀತಿ ಆ್ಯಡ್ ಆಗುತ್ತೆ. ಬಟ್ ಮೇಯ್ನ್ ಜಾತಕ ಇದಕ್ಕೆಲ್ಲ ತುಂಬಿಸ್ತಾ ಹೋಗಬೇಕು, ಹಸ್ತ ಉಳ್ದಿದ್ದ ಶಾಸ್ತ್ರಗಳನ್ನ. ಆವಾಗ ಅದು ತುಂಬ ಪರ್ಫೆಕ್ಟಾಗಿ ನಿಮಗೆ ರಿಸಲ್ಟ್ ಸಿಗ್ತಕ್ಕಂಥದ್ದು, ಸಮಾಧಾನ ಕೊಡ್ತಕ್ಕಂಥದ್ದು, ನೆಮ್ಮದಿ ಕೊಡ್ತಕ್ಕಂಥದ್ದು, ಕ್ಲಾರಿಟಿ ಕೊಡ್ತಕ್ಕಂಥದ್ದು, ಗುಡ್ಡು ಬ್ಯಾಡ್ ತಿಳಿಸ್ತಕ್ಕಂಥದ್ದು ಜೀವನದಲ್ಲಿ ಇಷ್ಟು ಇಷ್ಟು ಬರ್ತಕ್ಕಂಥದ್ದು ವೀಕ್ಷಕರೇ. ಓಕೆ, ಇಷ್ಟೊಂದು ತಿಳ್ಕೊಳ್ಳಿ. ಮುಂದಿನ ದಿವಸಗಳು ಮುಂದೆ ಹೇಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.